ನಾವು ಗುಡ್ಡಾಪುರ ದಾನಮ್ಮಗೆ ಬಂದೇವ್ರಿ. ದಾನಮ್ಮನ ದರ್ಶನ ಮಾಡ್ಲಕ್ಕ ಕಡಿ ಸೋಮವಾರ ಅಂತೇಳಿ ನಾಳೆಗೆ ಅದ. ಅದಕ್ಕೆ ಭಾಳ ಗರ್ದಿ ಇರ್ತದ ಅಂತೇಳಿ ಇವತ್ತೇ ಬಂದೆವು. ಇಲ್ಲಿ ನೋಡಿದ್ರ ಇವತ್ತು ಅಷ್ಟೇ ಗರ್ದಿ ಅದ. ತಮಗೂ ಒಂದು ದರ್ಶನ ಮಾಡಿಸ್ತೇವೆ. ಇಲ್ಲಿ ಬುಕ್ಕಿಂಗ್ ಮಾಡೋದು ಕಾರ್ಯಾಲಯ ಅದ. ದಾನಮ್ಮ ದರ್ಶನಕ್ಕೆ ಹೋಗ್ಬೇಕಂದ್ರ ಇಲ್ಲಿ ಜರೂರು ಸೇವೆ ಮಾಡ್ಬೇಕಂದ್ರ ಇಲ್ಲಿ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಜಲ್ದಿ ಹೋಗ್ಬೇಕಂದ್ರ. ಭಾಳ ಚಂದ ಚಂದ ಕಾಂಪ್ಲೆಕ್ಸ್ ಮಾಡ್ಯಾರ ಸುತ್ತಮುತ್ತ. ಇಲ್ಲೆಲ್ಲ ದರ್ಶನಕ್ಕೆ ನಿಂತಾರ ನೋಡ್ರಿ ಜನ.
ಈ ಕರಿಕಾಲ ಇಂಥವಲ್ಲ, ಒಂಟೆ ದೊಡ್ಡ ಕರಿಕಾಲ.
ದರ್ಶನ ಮಾಡ್ಲಕ್ ನಿಂತಾರ.
ಆ ಕರಿಕಾಲ ಮ್ಯಾಗ ಹಿಂಗ ಏರ್ ಹೋಗೋದು ಪೂರ ಹಿಂಗ.
ನೀವು ದರ್ಶನ ಮಾಡ್ಕೋರಿ.
ಪಾಚಿ ಕರಿಕಾಲ ಹಿಂಗ್ ಗುಡ್ಡ ಹಿಂಗ್ ಏರ್ ಹೋಗ್ತಿದ್ದೇವು ಹಿಂಗ.
ನೋಡ್ರಿ ಎಷ್ಟು ಗರ್ದಿ ಅದ. ನಾ ಇವತ್ತು ಗರ್ದಿ ಕಡಿಮೆ ಅದತ್ತೇಳಿ ನಾವು ಬಂದೆವು. ಆದ್ರೆ ಇವತ್ತ ಭಾಳ ಗರ್ದಿ ಅದ. ಬಂದ್ ಭಕ್ತರು ಫೋಟೋ ತಕ್ಕೊಳಕ್ ಇಲ್ಲಿ ಫೋಟೋ ತಕ್ಕೋಬಹುದು. ಇಲ್ಲಿ ಬಂದ್ ಹುಲಿ ಮ್ಯಾಗ ಕುಂತು ನೋಡ್ರಿ ಪಾಳಿ ಎಷ್ಟ ತುಂಬಾ ಪಾಳಿ ಇದೆ.
ಬಾಗಿಲ ಅವಾಗ ಹಿಂಗಿದ್ದಿದ್ರು ಬಾಗಿಲು ಸೋಮ ನಮ್ಮ ಮನೆ ಬಾಗಿಲ ಆ ಟೈಪ್ ಇತ್ತು.
ಇಲ್ಲಿ ಪಾರ್ವತಿ ಪರಮೇಶ್ವರ, ಇದು ದ್ವಾರ ಬಾಗ್ಲ. ಇಲ್ಲಿ ಬಸವನಪ್ಪ ಅದನ.
ಹಿಂಗ ನೋಡ್ರಿ ಪೂರ ಇದು ಏನಿದ್ದಿಲ್ಲ
ಇಲ್ಲಿ ಗುಡಿ,
ಸೋಮ ಪೂರ ಗುಡ್ಡಾಪುರ ಕಾಣ್ಬೋದು ಹಿಂಗ ಆ ಕಡೆ.
ಇದು ದಾನಮ್ಮನ ಗುಡಿ ಕಳಸ್ ಕಾಣೋದು. ಅದು ಸೋಮನಾಥೇಶ್ವರ ದೇವಾಲಯ ಇದು. ಇಲ್ಲಿ ಕಾಣೋದು ಇದು ಸೋಮನಾಥೇಶ್ವರ ದೇವಾಲಯ. ಈ ಕಡೆ ಪಾಳಿ ನಿಂತಿದ್ದು ದಾನಮ್ಮಗೆ ಹೋಗೋದು, ದರ್ಶನಕ್ಕೆ ಪಾಳಿ ಹೋಗೋದು. ಇದು ನಮ್ಗೆ ಯಾವ್ದು ಪಾಳಿ ಬೇಡ ಅಂದ್ರ ಇಲ್ಲೇ ಹೊರಗಡೆ ನಿಂತು ದರ್ಶನ ಮಾಡ್ಕೊಂಡು ಹೋಗೋದು.
ಹಾ,
ಇಷ್ಟೆಲ್ಲ ಜನ
ಇಲ್ಲ, ನೋಡ್ತಾರ ಇಲ್ಲೇ ಬಾಜುವಾರಿ ನೋಡಿದ್ರೆ ಬಾಜು ಹೋದ್ರೆ ಮತ್ತೆ ಹೋಗಿ.
ದರ್ಶನ ಮಾಡ್ರಿ. ಇಲ್ಲಿ ಪಾಳಿಗೆ ನಿಂದಿರ್ಲಾರ್ದೇನೆ ದರ್ಶನ ಮಾಡಬಹುದು.
ಚಲೋ ಮಾರ ದೇವ್ರ
ತಾವು ದರ್ಶನ ಮಾಡ್ಕೋರಿ.
ಮುಂದೆ ಏರ್ತಾರ ಅವ್ರು ಗಟ್ಟಿ ಕಾಲ್.
ಅಲ್ಲಿ ಮುಂದಿನ ಮಂದಿ ಜಲ್ದಿ ಖಾಲಿ ಆಗೋಲ್ಲ.
ಕಾಂತ ನೋಡಿ ಬರ್ರಿ ಒಂದ್ಸಾರಿ.
ಭಕ್ತರು ತಂದಿದ್ದೆಲ್ಲ ಇಲ್ಲಿ ಕೊಡ್ತಿರ್ತಾರೆ.
ಅಲ್ಲ, ಇದು ಭಕ್ತರು ಕೊಡ್ತಾರ ಅಂತ ಕೇಳಕತ್ತೇನ.
ಭಕ್ತರು ತಂದು ಕೊಡ್ತಾರೆ ಇಲ್ಲಿ.
ಅಲ್ಲ, ನಮಗ್ ಕೊಡಲ್ಲ ಇವು ಹೊಳ್ಳಿ. ಯಾಕ?
ದಾನಮ್ಮನ ಗರ್ಭಗುಡಿ ಎಲ್ಲರೂ ದರ್ಶನ ಮಾಡ್ತಾರೆ. ಇದು ಶಿಖರ. ಇನ್ನು ತೆಂಗಿನಕಾಯಿ ಹೊಡ್ಲಕ್ ಹೋಗ್ತೇವೆ ನಾವಿನ್ನ.
ಅಲ್ಲಿ ಬಾಗಲ್ದಾಗ ಐತೆ ಫಸ್ಟ್. ಹಾ, ಬಾಗಲ್ದಾಗ ಐತೆ.
ಅಲ್ಲ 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 ಅಲ್ಲ, ಇರ್ಲಿ ಹೇಳ್ರಿ.
ಹಂಗಾಗ್ತದೆ.
ಜನ ಭಾಳ ಬಂದದ. ಗುಡ್ಡಾಪುರ ದಾನಮ್ಮನ ಕ್ಷೇತ್ರ ಭಾಳ ಚೇಂಜ್ ಆಗ್ಯದ ಮೊದಲಿನಕ್ಕಿಂತ. ವಿಸ್ತಾರವಾದ ಬಿಲ್ಡಿಂಗ್ಗಳಾಗ್ಯಾವ, ಬಂದವರಿಗೆ ರೂಮ್ಗಳಾಗ್ಯಾವ. ನಮ್ಮ ಕರ್ನಾಟಕ ಸರ್ಕಾರದಿಂದ ಇಲ್ಲೊಂದು ಕರ್ನಾಟಕ ಭವನ ನಿರ್ಮಾಣ ಮಾಡ್ಯಾರ, ಅದನ್ನು ತೋರಿಸ್ತೀನಿ ಆಮೇಲೆ. ಮೊದಲು ಇಲ್ಲಿ ಗುಡಿದಷ್ಟು ನೋಡ್ರಿ. ಭಾಳ ಚಂದ ಕರ್ನಾಟಕ ಭವನ ನಿರ್ಮಾಣ ಮಾಡ್ಯಾರ ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ಕರ್ನಾಟಕ ಮಂದಿ ಬಂದು ಉಳ್ಕೊಳಕ್ಕೆ.